ಆತ್ಮೀಯರೇ, ಈ ಹಾಡು ಹೇಳೋದಕ್ಕೆ ಮುಂಚೆ ಅವ್ವ ಹೇಳಿದ್ದು ಸಪ್ಪೆ ಅನ್ಬೇಡ, ಒಂದು ಕಲ್ಲು ಉಪ್ಪಾಕು ಅಂತ. ಈ ಹಾಡು ಹಾಡಿದ್ದು ಮನ್ನಾಡೆಯವರು, ಸಾಹಿತ್ಯ ಕೂರ ಸೀತಾರಾಮ ಶಾಸ್ತ್ರಿಯವ್ರದ್ದು, ಸಂಗೀತ ಜಯದೇವ್ರದ್ದು. ಹಾಡು ಕೇಳ್ತಾ ಕೇಳ್ತಾ ಆ ಹಾಡಿನಲ್ಲಿ ಅಲೆನಲ್ಲಿ ಕಂಡೆಯಾ ಇದು ಇಂಡಿಯಾ, ಈ ಪಲ್ಲಟಗಳು, ತವಕ, ತಲ್ಲಣ, ಆಗು ಹೋಗುಗಳು, ಇದು ಕುರಿತು ಇವತ್ತು ನಾನು ರಾಜಕಾರಣ ಮತ್ತು ಸಾಹಿತ್ಯ ಕುರಿತು, ಕಲೆ, ಸಾಹಿತ್ಯ, ಸಂಸ್ಕೃತಿ, ನನ್ನ ಎದೆಯಾಳದ ಮನದಂಗಳದ ಮಾತುಗಳನ್ನು, ತುದನುಡಿಗಳನ್ನ ಆಡ್ತಾಯಿದ್ದೇನೆ. ಆದ್ಮೇಲೆ ನನಗೆ ಕರ್ನಾಟಕದ, ಅದು ಕನ್ನಡದ ಸಾಹಿತ್ಯ ಪ್ರಕಾರದಲ್ಲಿ ನನಗೆ ಮೂರು ಘನಸಾರ ಫಲಗಳು, ಸತ್ಯದ ದಿವ್ಯ ಜ್ಯೋತಿಗಳು. ಒಂದು ಜಗದ ಕವಿ, ಯುಗದ ಕವಿ, ವಿಶ್ವಾತ್ಮ ದಿವ್ಯಚೇತನ ಕುವೆಂಪು ಅವರು. ಇನ್ನೊಂದು ವರಕವಿ, ನೆಲದ ಕರುಣೆಯ ಕವಿ, ದಿವ್ಯಮಯಿ ಅವ್ಯಮಯಿ ಬೇಂದ್ರೆಯವರು. ಮತ್ತೊಂದು ನಡೆದಾಡುವ ವಿಶ್ವಪೀಠ, ವಿಶ್ವಕೋಶ, ಘನಸಾರ ಫಲ, ವಿಜ್ಞಾನ, ಬದುಕು ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅನನ್ಯ, ಅದ್ಭುತ, ಡಾಕ್ಟರ್ ಶಿವರಾಮ್ ಕಾರಂತರು. ಈ ಮೂರು ಜ್ಞಾನಪೀಠಗಳು ಸತ್ಯದ ಬೆಳಕನ್ನು ನಮಗೆ ಕೊಟ್ಟಂಥವು. ಆದರೆ ನಾನು ಯಾರನ್ನೂ ವೈಯಕ್ತಿಕವಾಗಿ ಟೀಕೆ ಮಾಡೋದಿಲ್ಲ, ಹೇಳ್ತಾನೆ. ಇನ್ನು ಮಿಕ್ಕಿ ಬಂದವು ನನ್ನ ಒಳಕ್ಕೆ ಯಾಕೋ ಅಷ್ಟು ಮಟ್ಟಕ್ಕೆ ಒಳಗಡೆ ಕೇಳಲಿಲ್ಲ. ಕೆಲವು ಪೀಠಗಳಂತೂ ಎಡವಟ್ಟಿನ ಚಿಕ್ರ ನನ್ನ ಎದೆ ಮೇಲೆ ಹರಿದು ಬಂದಂಗಾಯಿತು. ಇನ್ನು ಕೆಲವು ಸಲ ಬಗ್ಗೆ ಹೇಳಿದ್ರೆ ಈ ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲದಲ್ಲಿ ನಮ್ಮ ಚರ್ಮ ಒಡೆದು ಉದುರೋಗ್ತದಲ್ಲ, ಆ ಥರ ಉದುರೋಯ್ತು. ಕೆಲವು ನಮ್ಮ ಒಳಗಡೆ ಕೀಳಿದು, ಕೆಲವು ಕಿಲ್ಲ. ಆದರೆ ಸತ್ಯದ ಬೆಳಕನ್ನು ಕಂಡುವಲ್ಲ ಈ ಮೂರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ. ಅವು ನೆಲದೊಡಲ ಕರುಣೆಗಳು, ಪ್ರೀತಿ, ಪ್ರೇಮ, ಸಮತೆ, ಕಾರುಣ್ಯ, ಅದು ಜೀವಕಾರುಣ್ಯಕ್ಕಾಗಿ ದುಡಿದಂಥ ಮಹಾನ್ ದಿವ್ಯ ಚೇತನಗಳು ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತರು. ಇನ್ನು ಬೇರೆ ಬೇರೆ ಪ್ರಕಾರದಲ್ಲಿ ಅಡಿಗರು, ನರಸಿಂಹಸ್ವಾಮಿಯವರು, ಪುತಿನವರು, ಪಿ ಲಂಕೇಶ್ ಅವರು, ಅದು ಅವು ಅಂತ ಅವು ಬೇರೆ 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 ಇದೆ ಇನ್ನೂ. ಅದಕ್ಕೆ ಅದು ನಾನು ಕಾಡಿದ್ದು. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಆತ್ಮಾವಲೋಕನ ನನ್ನ ಇತಿಮಿತಿನಲ್ಲಿ ಒಂದು ಸಾಗರದಲ್ಲಿ ಒಂದು ಸಣ್ಣ ಹನಿ. ನನಗೇನೋ ಎಲ್ಲ ನಾನು ತಿಳ್ಕೊಂಡಿದ್ದೀನಿ, ಇಲ್ಲವೇ ಇಲ್ಲ. ನನಗೊಂದು ಗೊತ್ತಿದೆ, ಗೊತ್ತಿಲ್ಲ ಅನ್ನೋದು ಗೊತ್ತಿದೆ ಅನ್ನೋಕ್ಕಿಂತಲೂ ಭಾಳ ದೊಡ್ಡದು, ತಿಳಿದಿಲ್ಲ ಅನ್ನೋದು ತಿಳಿದಿದೆ ಅನ್ನೋಕ್ಕಿಂತಲೂ ದೊಡ್ಡದು, ದಡ್ಡ ಅನ್ನೋದು ಆ ಥರ ಇರಲಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಅದನ್ನು ನಾನು ಭಾಳಷ್ಟು ಒಳನೋಟಗಳಲ್ಲಿ, ಸೂಕ್ಷ್ಮ ನೋಟಗಳಲ್ಲಿ ನಾನು ಕಂಡುಕೊಂಡಿದ್ದೀನಿ. ಅದಕ್ಕೆ ನಾನೊಮ್ಮೆ ಲಂಡನ್ಗೆ ಹೋಗಿದ್ದಾಗ ಒಂದು ಕೆಲಸ ನಡೀತು. ಅನಂತಮೂರ್ತಿಯವ್ರನ್ನ ಕೇಳಿದ್ರಂತೆ, ಇತ್ತೀಚೆಗೆ ಬರೀತಾರಲ್ಲಿ ಯಾರು ನಿಮಗೆ ತುಂಬ ಕಾಡ್ತಾರೆ, ಯಾರು ಇಷ್ಟ? ಯಾರೂ ಇಲ್ಲ. ನಾವು ಸ್ವಲ್ಪ ಯೋಚನೆ ಮಾಡಿ, ಇರೋರು ಸ್ವಲ್ಪ ವಿವೇಕ್ ಶಾನ್ಭೋಗರು ವಾಸಿ ಅಂದು ನನಗೆ ಕಾಡ್ತು. ಅಲ್ಲೇ ಕೇಳಿದ್ದೆ. ಆಮೇಲೆ ಸಮ್ಮೇಳನದಾದ ಮೇಲೆ ಅಲ್ಲೂ ಚರ್ಚೆ ಆಯಿತು, ಇಂಟರ್ವ್ಯೂ ಆಯಿತು, ಕ್ವಶನ್ ಕೇಳಿದರು. ನಾನು ಊಹಿ ಅನಂತಮೂರ್ತಿಯವರು ಅಂದೆ, ಏನು ಸರ್ ಅದು ನಿಮ್ಮ ಅದರಲ್ಲೂ ಇಂಡಿಯಾ, ಅದರಲ್ಲೂ ನಿಮ್ಮ ಕರ್ನಾಟಕ? ನನಗೆ ಗೊತ್ತಿಲ್ಲ. ನನಗೆ ಮೂರೇ ಗೊತ್ತಿರೋದು, ಕುವೆಂಪು, ಬೇಂದ್ರೆ, ಕಾರ್ನಾಡರು. ಮಿಕ್ಕಿದ್ದು ನನಗದ್ರ ಬಗ್ಗೆ ಕ್ವಶನಬಲ್ ಇದೆ, ಡೌಟಬಲ್ ಇದೆ. ಇದನ್ನ ಕಿರಣ್ ಸರ್ ಜೊತೆ ಭಾಳಷ್ಟು ಸಲ ನಾನು ಹಂಚ್ಕೊಂಡಿದ್ದೀನಿ. ಈಗ ಜ್ಞಾನಪೀಠ ಪುರಸ್ಕೃತ ಇರೋರ ಜೊತೆನೂ ಹಂಚ್ಕೊಂಡಿದ್ದೀನಿ. ನಾನೊಂದು ಅಂದೆ ಆಗ, ನೋಡಿ, ಈ ಕಾವ್ಯ, ಸಾಹಿತ್ಯ ಇವೆಲ್ಲ ಏನಂತಂದರೆ ನಮ್ಮೆಲ್ಲ ಪ್ರಕಾರಗಳು ನಮ್ಮನ್ನು ಅರಳಿಸ್ಬೇಕು, ಬಾಚಿ ತಪ್ಕೊಳ್ಬೇಕು, ಜೀವ ಪ್ರೇಮದ ಅನಂತ ಸೃಷ್ಟಿಯನ್ನು ಗಟ್ಟಿಸ್ಕೊಳ್ಬೇಕು. ಅದೆಲ್ಲ ಇಲ್ಲೇ ಈ ಜನಕ್ಕೆ ಕೊಳ್ಳು ಬಾಕ, ನುಂಗು ಬಾಕ, ಆ ಸಂಸ್ಕೃತಿ ಹೆಸರಿನಲ್ಲಿ ಎಲ್ಲ ಅವಕಾಶಗಳನ್ನು ತಾವೇ ದಕ್ಕಿಸ್ಕೊಳ್ಳೋದು, ನುಂಗಿ ನೀರು ಕುಡಿಯೋದು ಇಬ್ಬಡಿ. ಅವಾಗ ಸಾಹಿತ್ಯ ಅನ್ನೋದೇ ಕಳೆದೋಗಿರ್ತದೆ, ಸಂಸ್ಕೃತಿ ಅನ್ನೋದೇ ಕಳೆದೋಗಿರುತ್ತೆ, ನಿಜಕ್ಕೂ ಕಳೆದೋಗಿರುತ್ತೆ. ಅದು ಅದು ಪ್ರಕಾರನೇ ಹಾಗೆ. ಯಾಕೆ ನಮ್ಮ ನಡುವೆ ಹೊಸ್ತಾರನಲ್ಲಿ ಹೆಸರು ಹೇಳಿದರೆ ಒಬ್ಬರು ಹೇಳಿದ್ರೆ ನಮ್ಮನ್ನು ಬಿಟ್ಟರು ಅಂತಾರೆ.
ಈ ಅನಂತಮೂರ್ತಿಯವರು, ಈ ಕಂಬಾರು, ಈ ಕಾರ್ನಾಡರು, ಆಮೇಲೆ ಇನ್ನು ಬೇರೆ, ಅಯ್ಯೋ ಅದಕ್ಕಿಂತಲೂ ಅಸಂಖ್ಯಾತವಾಗಿ ಇವತ್ತು ಬರೀತಲೇ ಇದ್ದಾರೆ. ತಳ ಕಚ್ಕೊಂಡು ಅಲ್ಲೇ ಉಸಿರು ಕಟ್ಕೊಂಡು ಸಾಯ್ತಲೇ ಇದ್ದಾರೆ. ಅಸಂಖ್ಯಾತ ಪ್ರತಿಗಳು ನಾನು ಕಂಡಿದ್ದೇನೆ, ಕಂಡಿದ್ದೇನೆ, ಕಂಡಿದ್ದೇನೆ. ಇವರಿಗೆ ಕಾಣುವಂಥ ಕಣ್ಣಿಲ್ಲ, ಕೇಳುವಂಥ ಕಿವಿಗಳಿಲ್ಲ, ಆದರೆ ಹೃದಯಗಳು ಇಲ್ಲ. ಇರಲಿ, ಆದರೂ ಅವ್ರದ್ದು ಅವ್ರವ್ರ ಇತಿಮಿತಿ. ನಾನು ಯಾರನ್ನೂ ವೈಯಕ್ತಿಕವಾಗಿ ಇಟ್ಕೊಂಡು ಈ ಮಾತು ಹೇಳ್ತಲ್ಲ. ನಾನು ಯಾಕೆಂದರೆ ನಾನು ಯಾವುದೇ ವ್ಯಕ್ತಿಯ, ಪಕ್ಷದ, ಜಾತಿಯ ವಕ್ತಾರನ ಮಾತಾಡ್ತೇನೆ. ನನ್ನ ಒಳಗಡೆ ನಡೀತಾ ಇದೆ, ತೊಯ್ದಾಟಗಳು ನಡೀತಾ ಇದೆ, ಸಂಘರ್ಷಗಳು ನಡೀತಾ ಇದೆ, ಭಾವಸ್ಫೋಟಗಳು ಆಗ್ತಾಯಿದೆ. ಯಾಕೆ ಹಿಂಗೆ ಅಂತ ಇದು ಒಂದು ಕಡೆಗಾದರೆ, ಆಗ ನನಗೆ ಅನಂತಮೂರ್ತಿಯವರು ಅದನ್ನು ಕಳ್ಕೊಂಡಿರ್ಬೋದು. ಯಾಕೆಂದರೆ ಆದರೆ ನಾನು ಯಾವತ್ತೂ ಜೀವ ಇರೋದಿಲ್ಲ. ಅವ್ರ ಆಸ್ಪತ್ರೆಗೆ ಹೋದಾಗ ಅಭಿನವ ರವಿಕುಮಾರ್ ಅವ್ರಿಗೆ ಗೊತ್ತು, ನಾನು ತುಂಬ ಓಡಾಡಿದ್ದೇನೆ. ನಾನು ಜೀವ ವಿರೋಧಿ ಅಲ್ಲ. ನನ್ನ ಅವ್ರದ್ದು ಚಂದ್ರನಲ್ಗಟ್ಟೆಲ್ಲ ಇದೆ, ಮಂಡ್ಯದಲ್ಲಿ ಒಂದು ಫಂಕ್ಷನ್ ನಡೀತು, ನಾನು ಬಂದಿದ್ದು, ಕಿರಣ್ ನಾಗರಾಜವ್ರು ಬಂದಿದ್ದರು, ಶಿವಾರೆಡ್ಡಿಯವ್ರು ಬಂದಿದ್ದರು, ಜಯಶಂಕರ್ ಅಲ್ಗೂರು ಇದ್ದರು, KB ಸಿದ್ದಯ್ಯರು ಇದ್ದರು, ಇಲ್ಲೇ ನಾಗಮಂಗಲ ಕೃಷ್ಣಮೂರ್ತಿ ಇವರೆಲ್ಲ ಸೇರ್ಕೊಂಡು ಒಂದು ಇದು ಮಾಡಿದರು, ಅನಂತಮೂರ್ತಿ ಅವ್ರದ್ದಿತ್ತು. ಅವಾಗ ಎಲ್ಲರೂ ಮಾತಾಡಿದರು, ಎಸ್ ಸಿ ಸಿದ್ದರಾಮಯ್ಯನವರು ಇದ್ದರು. ನಾನೇ ಒಂದು ಪ್ರಶ್ನೆ ಎತ್ತರೆ, ಏನಪ್ಪ ಇದು, ನಾನು ಮುಖ್ಯ ಅತಿಥಿ ಇದ್ದೆ, ನನಗೆ ಕಿರಣ್ ಅಧ್ಯಕ್ಷತೆ ಅದು, ನಾನು ನೀವು ಮಾತಾಡಿ ಸರ್, ಏನು ಮಾತಾಡೋದು ಸರ್, ನೀವೆಲ್ಲ ಮಾತಾಡಿದ್ರಲ್ಲ, ನನಗೆ ಅರ್ಥ ಆಗ್ತಲ್ಲ, ಯಾಕೋ ಜಂಬಣ್ಣ ಅಮರಚಿಂತ ತುಂಬ ನೆನಪಾಗ್ತದೆ ಒಂದು ಸಾಲು. ಏನೇ ಅದು? ದನಿ ಎತ್ತಿದರೆ ಕುರಳ ಕುಯ್ಯುವ ಮಂದಿ ಎದುರು ಜೋರಾಗಿ ಹಾಡಿರೆಂದರೆ ಹೇಗೆ ಹಾಡಲಿ? ಏ ಇಲ್ಲಿಗೂ ಅದಕ್ಕೂ ಸರ್, ನಿಮಗೆ ಸಂಸ್ಕಾರ ಭಾಳ ದೃಷ್ಟಿಯಲ್ಲಿ ದೊಡ್ಡದಿರ್ಬೋದು, ನನಗೆ ಚಂದ್ರನಕಟ್ಟಲ್ಲಿ ಯಾಕೆಂದರೆ ಸುತ್ತೇಳೂರು ಕೇರಿ ತಾಯಂದಿರ ಎದೆ ಹಾಲು ಕುಡಿದಿರೋ ಆ ಋಣದಲ್ಲಿ ಮಾತಾಡ್ತಾ ಇದ್ದೀನಿ. ಆಗ ನಾರಾಯಣಪ್ಪನ ತಾಳಿ ಸಂಸ್ಕಾರ ಅವ್ನು ಕೂಡ ಹೊಳಿಗೆ ಹೋದ್ನೋ, ಕಾಮಕ್ಕೆ ಹೋದ್ನೋ, ಪ್ರೀತಿಗೆ ಹೋದ್ನೋ, ಅದೇನು ಕೊಟ್ಟಲ್ವ ಅವ್ನು ಕೂಡ ಹೊಳಿ ಆಯಿತು, ತೀರ್ಕಂಡ ಆಯಿತು. ಚಂದ್ರನಲ್ಗಟ್ಟೆ ನಾನು ನೋಡೋಕೆ ಹೋಗ್ತಾ ಇದ್ದೀನಿ, ಕೇರಿ ಹೆಣ್ಮಗಳು, ಸಂಸ್ಕಾರ. ಏನು ಸಂಸ್ಕಾರ? ನಮ್ಮ ಸಂಸ್ಕಾರನ ಪದನೇ ಬರಲ್ಲ, ಮಣ್ಣು ಮಾಡ್ತೀವಿ, ಸಾಗೋಯ್ತೀವಿ, ಮಣ್ಣು ಮಾಡ್ತೀವಿ. ಅದು ಅವರು ಪ್ರಜ್ಞೆನಲ್ಲಿ ಸಂಸ್ಕಾರ ಅಂತ ತಾಳ್ತಾರೆ. ನಾನು ಅಲ್ಲಿಗೆ ಬಂದಾಗ ಏನಿದು ಪ್ರಾಣೇಶಾಚಾರ್ಯನ ಬರಿ ಮೈ ನೋಡ್ಬಿಟ್ಟು ತೊಡೆ ಸಂಧಿ ಕೈ ಕೊಟ್ಲು, ಮಲೆಗಳು ಪುಟಿಯ ತೊಡೆಯಿದ್ದು, ಏನಿದು, ಎಲ್ಲಿ ಹೋಗ್ಬಿಡ್ತು, ಇದು ಯಾರ್ದು, ಯಾರ್ದಿದು? ನನಗೆ ಭಾಳ ಕಾಡ್ತು, ತುಂಬ ವ್ಯಥೆ ಆಯಿತು. ನಾನು ತುಮಕೂರು ಸಮ್ಮೇಳನದಲ್ಲೂ ಅದನ್ನು ನಾನು ಪರಿಶೀಲಿಸ್ತೀನಿ ಅಂದರು. ಇದು ಇವೆಲ್ಲ ಘಟನೆ ಅಂದರೆ ಇದೇನಿದು, ಇದರರ್ಥ ಅನಂತಮೂರ್ತಿ ಅವ್ರದ್ದು ಅಲ್ಲಿ ಕಾಣಕ್ಕೆ ಹೋಗಿದ್ದೇನೆಂದರೆ, ಏನಪ್ಪ ಇದು, ಅದಲ್ಲ, ನನಗೆ ಅನಿಸಿದ್ದು, ಅನಂತಮೂರ್ತಿಯವರು ಎಚ್ಚರ ಸ್ಥಿತಿನಲ್ಲಿ ತುಂಬ ಒಳ್ಳೆ ಮನುಷ್ಯರಾಗಿರ್ತಾರೆ, ಸುಪ್ತ ಪ್ರಜ್ಞಾವಸ್ಥೆಯಲ್ಲಿ ಕೆಟ್ಟು ಕೆರೆ ಹರಿದೋಗಿರ್ತಾರೆ, ಕೆರಕೋಸ್ಬಾರ್ದು, ಒಂದು ವಿಕೃತಿಯಾಗಿರ್ತಾರೆ. ಏನಾದ್ರೂ ಆ ಥರ ಕಾಮ ಲಾಂಛನ ಹುಟ್ಕೊಳ್ತು ಅಂದರೆ ಈ ಭೂಮಿ ಮುಳುಗೋಯ್ತು ಅಂತ ಅರ್ಥ ರೀ. ನನ್ನ ಕೇರಿ ನನಗೆ ಗೊತ್ತಿದೆ, ಉಣ ಬಡಿಸಲೇ ಸುಗ್ಗಿಯ ಸಂಭ್ರಮ ಕಾಣ್ತಾರೆ. ಒಂದು ತುತ್ತು ಅವ್ರ ಮನೇಲಿ ಅನ್ನ ಉಂಡ್ರೆ ಸುಗ್ಗಿ ಅವ್ರ ಕಣ್ಣಲ್ಲಿ ತುಂಬ ತುಳುಕ್ತಾರೆ. ನನ್ನ ಕೇರಿನಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಸಾವಿರಾರು ಇವೆ. ಇವರು ಊರಿಗೆ ಬಂದರು ಒಂದು ಸುದ್ದಿ, ಕೇರಿಗೆ ಬಂದರು ಒಂದು ಸುದ್ದಿ, ಸುದ್ದಿ ಮೇಲೆ ಸದ್ದು ಮಾಡ್ಕೊಂಡು ಸದ್ದು ಮಾಡ್ಕೊಂಡೆ ಎಲ್ಲನೂ ಬಾಚ್ಕೊಂಡ್ರು. ಈ ವಿಷಯದಲ್ಲಿ ನನಗೆ ಕಾರ್ನಾಡ್ ಜೊತೆನೂ ತಕರಾರುಗಳಿತ್ತು. ಏನು ಸರ್, ಪ್ಯಾರಿಸ್ಗೆ ಹೋದ್ರು ನೀವೇ, ಲಂಡನ್ಗೆ ಹೋದ್ರು ನೀವೇ, ಎಲ್ಲ ಮೇಘಾಲಯ ಎಲ್ಲನೂ ಎಲ್ಲ ಅವಕಾಶನೂ ಬಿಡೋಲ್ಲ. ಯಾವ ಅವಕಾಶಗಳನ್ನ ಬಿಟ್ಕೊಟ್ರು ಅನಂತಮೂರ್ತಿ, ಯಾವ ಅವಕಾಶಗಳು ಬಿಟ್ಕೊಟ್ರು? ಇಷ್ಟೆಲ್ಲ ಆಗಿದ್ದು ನನಗೊಂದೇನಂತಂದರೆ, ಅದನ್ನ ಕೀರಮ್ಮರು ಭಾಳಷ್ಟು ಹೇಳ್ತಾಯಿದ್ರು, ನಾನು ತಿಳ್ಕೊಳ್ತಿದ್ದೆ. ನನಗೆ ಅದು ನನಗೇನೋ ಒಂದು ಮುಂದೆ ನಡೀತಲ್ಲ ಅದನ್ನು ಘಟಿಸ್ತು. ಈಗ ತಾಳೆ ಹಂಗೆ ಅಂದೇಟ್ಗೆ ಅನಂತಮೂರ್ತಿಯವ್ರು ಬರೆದ ಸಂಸ್ಕಾರಕ್ಕೂ ಅವರು ಮಾಡೋದ ಅವ್ರ ಸಾವುಗಾದ ಸಂಸ್ಕಾರ ಏನಾದ್ರು ವ್ಯತ್ಯಾಸ ಇದೆಯಾ? ಬಹುಶಃ ಅವ್ರಿಗೇನಾದ್ರು ಎಸ್ತರ ಒಂದು ಕಟ್ಕೊಂಡಿಗೆ ಏನೋ ಪಾಪ ಪ್ರಜ್ಞೆ ಇತ್ತೆ ಅಂತ ಇವತ್ತು ನಮಗೊಂದು ಪ್ರಶ್ನೆ ಕಾಡ್ತಲೇ ಇದೆ. ದಯಮಾಡಿ ನಮಗೆ ಬದುಕು ಮತ್ತು ಬರ ಎರಡೂ ಒಂದೇ ಆಗಿದ್ದಾಗ ಅದು ದಿವ್ಯ ಆಗಿರ್ತದೆ, ಇಲ್ಲ ಅದು ಜೊಳ್ಳಾಗಿರ್ತದೆ. ಇಷ್ಟೇ ಸತ್ಯ ನನಗೆ ಗೊತ್ತಿರೋದು. ಕಾರ್ನಾಡವ್ರದ್ದು ನನಗೊಂಚೂರು ಕಡ್ತಾ ಇತ್ತು, ಜಾತಿ ಎಂಬುದು ಚರ್ಮದೊಳಗಿನ ತೊಗಲು, ಏನೋ ಕೆಲವು ವಿಷಯಕ್ಕೆ. ಆಮೇಲೆ ಅವರು ಅಷ್ಟೇ, ಅದೇನೋ ಪಾಪ ಅವರವರೇ, ಆದರೆ ಸಾವಲ್ಲಿ ಮಾತ್ರ ತುಂಬ ಘನಸಾರ ಫಲವಾಗಿ ತಳ್ತಾರೆ. ಯಾವುದೇ ಸರ್ಕಾರದ ಏನೂ ಬೇಕಾಗಿಲ್ಲ. ಆ ವಿಷಯದಲ್ಲಿ ನಾನು ಕಾರ್ನಾಡಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅವರು ಈ ಅನಂತಮೂರ್ತಿಯವರು ಇವ್ರದ್ದಾದಂಗೆ ಆಗಲಿಲ್ಲ ಅದು. ಅದಕ್ಕೆ ಆ ವಿಷಯದಲ್ಲಿ ನಾನು ತುಂಬ ಕಾರ್ನಾಡವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅದರಲ್ಲಿ ಬಟ್ ಇದರಲ್ಲಿ ಒಂದು ಮಾತು, ರಂಗಶಂಕರದಲ್ಲಿ ಕಾರ್ನಾಡ ಸಲ್ಯೂಟ್ ಅಂತ ಇತ್ತು ಒಂದು ಪ್ರೋಗ್ರಾಮ್. ನಾನು ನನ್ನ ಕಾಡಿ ಕಾಡುವ ಕೀರಂ ನಾಗರಾಜ್ ಒಟ್ಟಿಗೆ ಹೋಗಿದ್ದು. ಅಲ್ಲಿ ಆ ಕಾರ್ಯಕ್ರಮ ನಿಸಾರ್ ಅಹಮದ್ ಅವರು ಬಂದಿದ್ದರು. ಅದು ದೀಪಾ ಶೆಣೈಯವರು ಒಂದು 4 ಪುಟಗಳದ ಸಂಪ್ರತಿ ಅಂತ ಒಂದು ಮಾಡಿರ್ತಾರೆ. ಅದರಲ್ಲಿ ಕಾರ್ನಾಡವರು ಮಾಡಿದ ಕೆಲಸ ಕಾರ್ಯಗಳು, ಅವರ ಹೇಳಿಕೆಗಳು ಎಲ್ಲನೂ ನನಗೆ ಅದರಲ್ಲಿ ಒಂದು ಯಾಕೋ ಘಾಸಿಗೊಳಿಸ್ತು. ಅಲ್ಲಿ ಏನಿತ್ತು ಅಂದರೆ, ಆ ಕಟಿಂಗ್ಸ್ ಇವತ್ತು ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಕಾಡು ಕಾದಂಬರಿಯನ್ನು ಓದಿ ನಾನು ಉತ್ತೇಜಿತನಾದೆ.
ಯಾರು ಕಾರ್ನಾಡವ್ರೆ. ಕಾಡು ಕಾದಂಬರಿಯನ್ನು ಓದಿ ನಾನು ಉತ್ತೇಜಿತನಾದೆ, ರೋಮಾಂಚಿತಗೊಂಡೆ, ಚಿತ್ರವನ್ನು ಮಾಡಿಯೇ ತೀರಬೇಕೆಂದು ಹಠಕ್ಕೆ ಬಿದ್ದೆ. ಆದರೆ ಅಲ್ಲಿ ಜಾತಿಯ ಜಿಜ್ಞಾಸೆಗಳಿದ್ದವು. ನಾನಾದರೋ ಬ್ರಾಹ್ಮಣ, ಕತೆಗಾರನೋ ಒಕ್ಕಲಿಗ, ಖಳನಾಯಕರು ಲಿಂಗಾಯತರಾಗಿದ್ದರು. ಚಿತ್ರವನ್ನು ಮಾಡಿದರೆ ಲಿಂಗಾಯತರು ಒಕ್ಕಲಿಗರು ದಂಗೆ ಏಳುವ ಸಾಧ್ಯತೆ ಇತ್ತು. ನಾನು ಬುದ್ಧಿ ಉಪಯೋಗಿಸಿ ಎಲ್ಲ ಪಾತ್ರಗಳನ್ನು ರೂಪಾಂತರಿಸಿಬಿಟ್ಟೆ. ತಕ್ಕಳಪ್ಪ, ಇದು ಯಾವ ಸಮಯ ದೊಡ್ಡಸ್ಗೆ ಏನಿದು ಇವೇ ಏನೋ ಅಯ್ಯೋ ಬಿಡೆ, ನನಗೆ ಹೆಂಗಾಗ್ತದೆ ಅಂತಂದರೆ ಇದಷ್ಟೇ. ಯಾವ ಮನುಷ್ಯ ತುಂಬಿ ಸಭೆಯಲ್ಲಿ ನಾನು ಬ್ರಾಹ್ಮಣ, ನಾನು ಗೌಡ, ನಾನು ಲಿಂಗಾಯತ, ನಾನು ಅವನು ಇವನು ಅಂತ ಹೇಳ್ಕತ್ತಾರಲ್ಲ, ಅಲ್ಲೇ ಕಳೆದೋಯ್ತು ರೀ. ಅದೇ ಹೆಂಗಾರಲ್ಲೇ ಅವನ ಕತೆಗಾರ, ಅವನ ಸ್ನೇಹಿತ, ಅವನು ಸಹ ಜಾತಿ ನಲ್ಗೆಟ್ಟ ನೋಡ್ತಾರೆ, ಇವ್ರು ಏನು ಬರೀತಾರೆ. ಆದರೆ ಸಾವಲ್ಲಿ ಕಾರ್ನಾಡರು ಹ್ಯಾಟ್ಸಪ್ ಮಾಡ್ತೀನಿ ಅದು. ಹಂಗಂದಾಗ ಕಾರ್ನಾಡರು ವೇದಿಕೆ ಮೇಲೆ ಮಾತಾಡ್ತಾ, ನನ್ನ ಒಂದು ಇದು ಇತಿಹಾಸದ ಹಲ್ಲು ನೋವಿಗೆ ನಾಲಿಗೆ ತುಡಿಯುತ್ತಲೇ ಇದೆ, ಪರ್ಯಾಯವಾಗಿ ಕಟ್ಟುವಂತಿರುವ ನನಗಿನ್ನೂ ಸಿಕ್ಕಿಲ್ಲ ಅಂತ ಯಾವುದೋ ಒಂದು ಸಂದರ್ಭಕ್ಕೆ ಹಿಂಗೆ ಅಂತ ಅದೇ ಇದು ನಾನು ಕಾರ್ನಾಡವ್ರದ್ದು ಇದು ಕೇಳಿದಾಗ, ಸರ್ ನೀವು ಇರೋ ನಮ್ಮೆಲ್ಲ ಅವಕಾಶಗಳನ್ನು ನೀವೇ ಬಚ್ಕೋತಾ ಇದ್ರಿ, ನಮಗೊಂದು ಅವಕಾಶ ಕೊಟ್ಟರೆ ನಾವು ಕಟ್ತೀವಲ್ಲ ಸರ್, ಸುಷ್ಟು ಅದಷ್ಟು ಸುಲಭ ಅಲ್ಲ. ಸುಲಭ ಅಲ್ಲ ಸರ್, ನಾನೇ ನೋಡ್ತಾ ಇದ್ದೀನಿ ಎಲ್ಲನೂ ಹಂಗಾರೆ ಬನ್ನಿ ಅಂತ. ಸದ್ಯ ನಾನು ಪುಣ್ಯಕ್ಕೊಂದು ವೇದಿಕೆ ಸಿಕ್ತು. ನನಗಂದೆ, ಸರ್ ನೀವು ಹೇಳಿದ್ಕೊಂಡಾರೆ ನನಗೆ ಜನಪದ ಪ್ರೇರಣೆಯಲ್ಲಿ ನಾವು ಒಂದು ಕಟ್ಕೊಂಡಿದ್ದು ಒಂದು ಸಾಲು ಬರುತ್ತೆ, ಕಡಿವ ಹಲ್ಲುಗಳ ನಡುವೆ ನಾಲಿಗೆ ಬಾಳುತ್ತಲೇ ಇದೆ, ಮಲೆ ಕೂಡ ಕಾಣ ಕಾರ್ನಾಡ ಅಂದೆ. ಚಿರು ಸಭೆ ಸ್ತಬ್ಧ ಆಯಿತು. ಯಾಕೆಂದರೆ ಕಟ್ಟುವಂಥದ್ದು ಇರ್ತದೆ. ಹಂಗಂತ ನಾನು ಅಯ್ಯಪ್ಪ ಸಾವಿರದ ಸಣ್ಣನೇ ಕಣಪ್ಪ, ನಾನು ಇದ್ರದ್ದಲ್ಲ. ಯಾಕೆಂದರೆ ಕಾರ್ನಾಡವರಿಂದಲೂ ನಾನು ಭಾಳಷ್ಟು ತಿಳ್ಕೊಂಡಿದ್ದೀನಿ, ಅನಂತಮೂರ್ತಿಯವರಿಂದಲೂ ಭಾಳಷ್ಟು ತಿಳ್ಕೊಂಡಿದ್ದೀನಿ, ನಮ್ಮ ಕಂಬಾರಿಂದಲೂ ಭಾಳಷ್ಟು ತಿಳ್ಕೊಂಡಿದ್ದೀನಿ, ಗೋಕರಕರು ಇರ್ಬೋದು. ಆಮೇಲೆ ಆದರೆ ಕೆಲವರು ಏನಂತಂದರೆ ಜೀವಕಾರುಣ್ಯತೆ ವಿಷಯದಲ್ಲಿ, ಯಾಕೆಂದರೆ ಕುವೆಂಪು ಅವ್ರಿಗೆ ಆ ಒಂದು ಪ್ರತಿರೋಧ ಬತ್ತಲ್ಲ ಶೂದ್ರ ತಪಸ್ಸಿನಲ್ಲಿ, ಒಂದು ಎಡಗಣ್ಣು ಬಲಗಣ್ಣು ಎರಡು ಶಕ್ತಿಗಳು ನಿಂತ್ಕೊಳ್ಳೋರು, ಒಂದು ಬೇಂದ್ರೆ, ಇನ್ನೊಂದು ಶಿವರಾಮ್ ಕಾರಂತರು, ಮಿಕ್ಕರು. ಆಮೇಲೆ ಅದೇ ಇಲ್ದಮೇಲೆ ನಾವು ಬರೆದಿದ್ದು ಏನು ಮಾಡೋದು ನಾವು? ಹಾಗೆ ಆ ವಿಷಯದಲ್ಲೇ ನನ್ನೊಳಗೆ ಮಾಸ್ತಿಯವರು ಇಳಿಲಿಲ್ಲ. ಆ ದುಃಖ ವ್ಯಥೆ ನನಗಿದೆ, ಇರಲಿ, ಅದು ಬೇರೆ ಪ್ರಶ್ನೆ. ಇದನ್ನು ನಾನು ಕೇಳ್ಕೊಂಡಾಗ ಯಾಕೆ ಹಿಂಗೆ ಏನು ಅಂತಂದಾಗ ಅಲ್ಲಿ ನಿಸಾರ್ ಅವ್ರು ಕೂತಿದ್ರು. ಅವ್ರಿಗೆ ನನಗೆ ತುಂಬ ಒಡನಾಟ ಇದೆ. ನನಗೆ ಒಂದು ಇದಕ್ಕೆ ಬಂದಾಗ ನಿಸಾರ್ ಅಹಮದ್ ನನ್ನ ತುಂಬ ನೆಲದನಿಗೆ. ಹಾಗೆ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಸರಳ ಸಂಪನ್ನ ಸಜ್ಜನ, ಅಷ್ಟೇ ಘನಸಾರ ವಿದ್ವಾಂಸ ಎಂ.ಎನ್. ವೆಂಕಟಾಚಲಯ್ಯರು, ಇವರೆಲ್ಲ ಸೇರಿ ನನಗೂ ನನ್ನ ಪತ್ನಿ ಶೋಭಳಿಗೆ ಒಂದು ಬೈರಮಂಗಲ ರಾಮೇಗೌಡರಿದ್ದಾರೆ, ನಿಸಾರ್ ಅಹಮದ್ದು, ಅದು ಭಾಳ ಹಚ್ಕೊಂಡಿತ್ತು ನನ್ನ ಇದು. ಅದ್ರ ಕಾರಣ ಏನಂತಂದರೆ, ಅಲ್ಲಿ ನಾನೊಂದು ಮಾತು ಹೇಳಿದ್ದೆ. ಏನಂದರೆ, ಆ ಸಂದರ್ಭಕ್ಕೆ ನನಗೆ ಭಾಳ ಒಂದು ಪುಷ್ಟಿಯಾಗಿ ನನ್ನ ಸಮುದ್ರ ಮತ್ತು ಮಳೆಗೆ ಎಲ್ ಬಸವರಾಜವರು ಮನೆ, ಅದು ಮನದ ಮಿಂಚು, ವಚನದ ತವರು, ಘನ ವಿದ್ವಾಂಸರು ಅವ್ರದ್ದು. ಆ್ಯಕ್ಚುಲಿ ನಮ್ಮಲ್ಲಿ L Basavaraj school of thoughts ಅಂತಲೇ ಇತ್ತು. ಕೀರಂ ನಾಗರಾಜರನ್ನು ನಾನು ಇವತ್ತು ಭಾಳ ನೆನೆಸ್ಕೊಳ್ತೀನಿ, ತುಂಬ ತುಂಬ ನೆನೆಸ್ಕೊಳ್ತೀನಿ. ಬರೀ ಸಾಹಿತ್ಯ ಪರಿಚಯಗಳ ಜೋಗಿ ಅದು ಹಂಚೋದ್ರಲ್ಲಿ ಅಯ್ಯಪ್ಪ ಅನನ್ಯ ಅದು. ಅದಕ್ಕೆ ಆ ಜೀವ ಕಾಡ್ತದೆ ಅಲ್ಲಿ. ಅದನ್ನು ಮುಂದಿನ ಇದು ಸಂದರ್ಭದಲ್ಲಿ ಓದ್ತೀನಿ. ಅದು ಎಷ್ಟು ಅಂತ ಬರೀತದೆ ಅಂದರೆ, ಶ್ರೀಯುತ ನಾಗತಿಹಳ್ಳಿ ರಮೇಶ್ರವರೇ, ನಿಮ್ಮ ಸಮುದ್ರ ಮತ್ತು ಮಳೆ ಎಂಬ ನಿಮ್ಮ ಒಂದು ಕವಿತಾ ಸಂಕಲನವನ್ನು ನನಗೆ ನೀವು ಕಳುಹಿಸುವರೆಂದು ದೂರವಾಣಿಯ ಮೂಲಕ ತಿಳಿದು ನನ್ನದೂ ಒಂದು ಕವಿತಾ ಸಂಕಲನವನ್ನು ನಿಮಗೆ ಮುಯ್ಯಿಗೆ ಮುಯ್ಯಾಗಿ ಕಳಿಸಿ ಶಬ್ಬಾಸ್ಗಿರಿಯನ್ನು ಪಡೆಯೋಣವೆಂದು ಸ್ಪರ್ಧಾತ್ಮಕ ಪ್ರೀತಿಯಿಂದಲೇ ನಿರ್ಣಯಿಸಿದೆ. ಆದರೆ ಅಂಚೆ ಮೂಲಕ ಬಂದ ಆ ನಿಮ್ಮ ಕವಿತಾ ಸಂಕಲನವನ್ನು ಓದಿ ಬಾಯಿ ಚಪ್ಪರಿಸಿದ ಮೇಲೆ ಆ ನನ್ನದೆಂಬ ಕವನ ಪುಸ್ತಕವನ್ನು ನನ್ನದಲ್ಲ ಅಲ್ಲ ಅಲ್ಲ ಎನ್ನುತ್ತಾ ಹಳೆಯ ಪುಸ್ತಕಗಳನ್ನು ಒಟ್ಟಿದ್ದ ಅಟ್ಟದ ಮೇಲಕ್ಕೆ ಎಸೆದು ಆ ಮುಗ್ಗಲು ವಾಸನೆ ಹೋಗಲೆಂದು ನಿಮ್ಮ ಆ ಸಮುದ್ರ ಮತ್ತು ಮಳೆಯಲ್ಲಿ ಕೈ ಒರೆಸಿಕೊಂಡೆ. ಸಮುದ್ರ ರಾಜ ನೀವು, ನಿಮ್ಮ ಕಡೆಯಿಂದ ಬರುವ ಮಳೆಗಾಗಿ ಬಿತ್ತಿದ ಹೊಲದಂತೆ ಕಾಯುತ್ತಿರುತ್ತೇನೆ ಮತ್ತೆ ಮತ್ತೆ. ಇದು ನನಗೆ ಕೀರಮ್ಮರು, ಇದಕ್ಕೆಲ್ಲ ಕಾರಣ ನನಗೆ ಕೀರಂ ನಾಗರಾಜ್ ಸರು. ಅವರನ್ನೇ ಬಸವನಗುಡಿಗೆ ಹೋಗಿ ಅವರನ್ನೇ ರಿಜಿಸ್ಟರ್ ಪೋಸ್ಟ್ ಮಾಡಿಸಿದರು. ಬಸವರಾಜ್ ಸರ್ ಕೇಳಿದರೆ ಇದು ಕಳಿಸಂತ ಅವರು ನನ್ನ ಈ ಸಮುದ್ರ ಮತ್ತು ಮಳೆಯನ್ನು 500 ಪ್ರತಿಗಳನ್ನ ಮಾರಾಟ ಮಾಡಿದರು. ಆ ದುಡ್ಡು ನನಗೆ ಆತ್ಕೊಂಡಂಥ ಜೀವ, ತಾಯಿ ತಂದೆಲ್ಲ ಆತ್ಕೊಂಡಂಥ ಜೀವ ನನಗೆ ಕೀರಂ ನಾಗರಾಜರು. ಆ ಸಂದರ್ಭ ಬಂದಾಗ ನಾನು ನಿಸಾರ್ ಅಹಮದ್ ಇದ್ರಲ್ಲ, ಅವನ್ನ ಕೇಳಿದೆ, ಸರ ನಿಮ್ಮದು ಒಂದು ಪದ್ಯ ನನಗೆ ತುಂಬ ಕಾಡುತ್ತೆ, ಆದರೆ ಅದು ವಿಷಾದನ ನನಗೆ ಮುಂದುವರಿಸ್ಬೇಕು. ಲೋಕದೆದುರು ನೀರೆರೆದು ಒಳಗೊಳಗೆ ಬೇರ ಕುಯ್ದರಲ್ಲ ಅಂದಾಗ ನನಗೆ ಮುಂದುವರಿಸ್ಬೇಕನ್ಸ ಸರ್, ನೀವು ಅನುಮತಿ ಕೊಡಿ. ಹೇಳಿ. ನೀವು ಲೋಕದೆದುರು ನೀರೆರೆದು ಒಳಗೊಳಗೆ ಬೇರೆ ಕುಯ್ದರೆ ನಾವು ನೆಲವೇ ಆಗಿಬಿಡುತ್ತೇವೆ. ಪ್ರತಿ ಕಾಲಕ್ಕೂ ಹಸಿರುಕ್ಕುವುದನ್ನು ನಿಮ್ಮ ಕಣ್ಣುಗಳು ಕಾಣುವವು. ಸರ್ ಓಡು ಬಂದು ಬಾಚಿ ತಪ್ಪಿಕೊಂಡ್ರು. ಆ ಗಳಿಗೆ ನಾನು ಮರೀಲಾರೆ. ಇದೇ ನಿಸಾರಮ್ ಅವರು ನನಗೆ ಯಾವಾಗ ಅಂತಂದರೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ನನಗೆ ಒಂದು ಪೌರ ಸನ್ಮಾನ ಇಟ್ಕೋತಾರೆ. 1987ರಲ್ಲಿ ಬೆಂಗಳೂರು ದೂರದರ್ಶನ ಆ ಚಿತ್ರನ ಬೆಂಗಳೂರು ದೂರದರ್ಶನದ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಆದಾಗ ಆ ಕನ್ನಡ ಚಿತ್ರ ಸ್ಪರ್ಧೆಗಳಲ್ಲಿ 150ರಲ್ಲಿ ಪ್ರಶಸ್ತಿ ಪಡ್ಕೊಂಡಿದ್ದಕ್ಕೆ ಪುರಭವನದಲ್ಲಿ ಒಂದು ಪೌರ ಸನ್ಮಾನ ನಡೀತದೆ. ಅದರಲ್ಲಿ ಯಾವ ಪ್ರಜಾಪ್ರತಿಭೆಯನ್ನು ನಾನು ನೆನೆಸ್ಕೊಂಡಿದ್ನೋ ಆ ಪ್ರತಿಭೆ ನನ್ನ ಕರೆದಿದ್ದಾಗ ಅಲ್ಲಿ ನಿಸಾರ್ ಅಹಮದ್ ಇದ್ದರು. ಅದೊಂದು ಚಿತ್ರ ನಿಮ್ಮ ಹತ್ರ ಯಾರ ಹತ್ರನೂ ಇದೆಯಾ? ನಿಸಾರ್ ಅಹಮದ್ ರಾಜ್ಕುಮಾರ್ ಅಲ್ಲಿ ಒಟ್ಟಿಗೆ ಇದ್ದರು. ಅದು ನನ್ನ ತುಂಬ ತುಂಬ ನೆನೆಸ್ಕೊಳ್ತಾ ಇರ್ತೀನಿ. ಈಗ ಇಲ್ಲಿ ಇದು ಕಾಣಿಸ್ ಇಲ್ಲ, ಇದು ಒಂದು ಕಡೆದಾದಾಗ ಇಲ್ಲಿ ಯಾರನ್ನೂ ನಾನು ತುಂಬ ಒಂದೊಂದನ್ನು ನಾನು ಈಗ ತಾನೇ ತೆರೆದು ನೋಡ್ತಾ ಇದ್ದೀನಿ. ಆದರೆ ನಮ್ಮನ್ನು ಕಾಡಬೇಕಾದಂಥವು ಇವು ಸಿಕ್ಲಿನ ಕಾರಣದಲ್ಲಿ ನಾನು ಮುಂದೆ ಈ ಸಾಹಿತ್ಯದ ಬೇರೆ ಪ್ರಕಾರ ನಾನು ಯಾವುದೇ ಸಂದರ್ಭಕ್ಕೆ ಬಂದಾಗ ನಾನು ಕೇಳೋದೇನೆಂದರೆ, ಆದ್ಮೇಲೆ ಸಾಹಿತ್ಯ ಅನ್ನೋದು ಬಾಳಿಸ್ಬೇಕು, ಕಲೆ ಅನ್ನೋದು ಸಾಹಿತ್ಯ, ಕಲೆ, ಸಂಗೀತ, ನಾಟಕ ಇವೆಲ್ಲ ನಮ್ಮನ್ನು ಬಾಳಿಸ್ಬೇಕು. ಈಗ ಕಲೆ ಹೆಸರಿನಲ್ಲಿ, ಸಾಹಿತ್ಯದ ಹೆಸರಿನಲ್ಲಿ, ಸಂಸ್ಕೃತಿ ಹೆಸರಿನಲ್ಲಿ ಬೋಳಿಸೋದನ್ನು ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ದಾರೆ. ನುಂಗಿ ನೀರು ಕುಡಿತಾ ಇದ್ದಾರೆ. ಯಾವ ಮಟ್ಟಕ್ಕೆ ಹೋಗ್ತಾಯಿದೆ ಅಂದರೆ ಆತ್ಮಪೂರ್ವಕ ಹೇಳ್ತೇನೆ, ಈಗ ನನಗೆ ಎಷ್ಟು ಸಾಹಿತಿ ಅನ್ನಿಸ್ಕೊಳ್ಳೋಕ್ಕೆ ಆಸೆ ಆಗಿದೆ, ಕವಿ ಅನ್ನಿಸ್ಕೊಳ್ಳೋಕೆ ಆಸೆ ಆಗಿದೆ, ಪತ್ರಕರ್ತ ಅನ್ನಿಸ್ಕೊಳ್ಳೋ ಆಸೆ ಆಗ್ತಾಯಿದೆ, ಅಷ್ಟು ಮಟ್ಟಿಗೆ ಆಸೆ ಆಗ್ತದೆ. ಯಾರೋ ಒಬ್ಬ ಒಂದು ಬಡಜೋಗಿಯ ಒಂದು ಸಾಲಿತ್ತು, ಇವರು ಕವಿಗಳು, ಪತ್ರಕರ್ತರು, ಸಾಹಿತಿಗಳು, ನಾಟಕಕಾರರು, ಸಂಗೀತಗಾರರು, ಕಲಾಪ್ರೇಮಿಗಳು, ಆದರೂ ಒಳ್ಳೆಯವರು, ಆದರೂ ಒಳ್ಳೆಯವರು.
ಈ ಕಲಬುರ್ಗಿಯವರ ನೆನಪಿನ ಕುರಿತು ಒಂದು ಕಲಾಕ್ಷೇತ್ರದ ಪ್ರೋಗ್ರಾಮ್ ಇದ್ದಾಗ ಈ ಮಾತನ್ನು ಹೇಳಿದ್ದಾಗ ನಮ್ಮ ಕಲಬುರಗಿಯವರು ನಾನು ಬಂದು ಅಪ್ಕೊಂಡಿದ್ರು. ಇದಿಷ್ಟೇ ನನಗೆ ಗೊತ್ತಿರೋ ಸತ್ಯ. ನನಗೆ ಇವಾಗ ಕವಿಗಳು, ಕಲಾವಿದರು, ಸಂಗೀತಗಾರರು ಆದರೂ ಒಳ್ಳೆಯವರು ಅಂದ್ರಲ್ಲ, ಆದರೂ ಅನ್ನೋದೇ ನನ್ನ ತುಂಬ ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಆ ನಿಜ ಸತ್ಯವನ್ನು ನಾವು ಹೊರಡಿ ತರೋಣ. ನಾನು ಆಡಿರೋ ಪ್ರತಿ ಮಾತುಗಳು ಅಷ್ಟೇ, ಯಾವುದೇ ವ್ಯಕ್ತಿಯ ಪಕ್ಷದ ವಕ್ತಾರನಾಗಿ ಗುಂಪಿನಾಗಿ ಮಾತಾಡಿಲ್ಲ. ನಾನು ಕಂಡ್ಕೊಂಡಂಥ ಸತ್ಯಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಅದನ್ನು ಹೇಳ್ಕೊಳ್ತಲೇ ಇದ್ದೀನಿ. ಎಲ್ಲರೂ ಅಷ್ಟೇ, ಈಗ ಮುಂದಾರು ನಾವು ಒಳ್ಳೆಯರಾಗೋಣ, ಒಳ್ಳೆಯರಾಗೋಣ, ಒಳ್ಳೆಯರಾಗೋಣ. ಯಾಕಂದರೆ ಚಟ್ಟ ಕಟ್ಟಿಟ್ಟ ಬುತ್ತಿಯಾಗಿರುವಾಗ ಈ ಪಟ್ಟಗಳ ಚಿಂತೆ ನಮ್ಗೆ ಯಾಕೆ? ನಾನು ಅನ್ನೋದನ್ನು ಕವಿ, ಕಲಾವಿದ, ಪತ್ರಕರ್ತ ಇವೆಲ್ಲ ಎಲ್ಲ ಕಳ್ಕೊಳ್ತಾ ಬರ್ತಾ ಒಂದು ಒಳ್ಳೆ ಮೂರು ಒಳ್ಳೆ ಹೆಜ್ಜೆ ಇಡೋಣ. ಜಾಗ ಖಾಲಿ ಮಾಡೋದು ಎಲ್ಲರೂ ಗ್ಯಾರಂಟಿನೇ. ಈಗ ಯಾರ್ಯಾರು ಅಕಾಡೆಮಿ, ಸಿಂಡಿಕೇಟ್ ಗಿರಿ, ಆ ಗಿರಿ, ಈ ಗಿರಿ ಹತ್ಕೊಂಡು ಅವರು ಒಂದಲ್ಲ 3 ವರ್ಷಕ್ಕೆ, 30 ವರ್ಷಕ್ಕೆ, 40 ವರ್ಷಕ್ಕೆ ಜಾಗ ಖಾಲಿ. ಇನ್ನಾದರೂ ಹಸ್ತವ್ರಿಗೆ ಅನ್ನ ಕೊಡ್ರಿ, ಉಣಬಡ್ಸೋರಿಗೆ ಕೊಡೋಕೆ ಹೋಗ್ಬೇಡಿ, ಕೊನೆ ಪೈರ್ಗೆ ನೀರು ಉಣಿಸ್ರಿ, ನಿಮ್ಮ ಕೈ ಮುಗಿತೀನಿ ಕಣ್ರಿ, ಎಲ್ಲವನ್ನೂ ನೀವೇ ಬಾಚ್ಕೊಬಿಡಿ ಕಣ್ರಿ, ಬಾಚ್ಕೊಂಡು ಸಾಕೊಂಡ್ರಿ, ಇನ್ನು ಬಿಟ್ಕೊಡ್ರಿ. ಯಾಕೆ ನಿಮಗೆಲ್ಲ ಸಿಕ್ಕಿದೆ ಕಣ್ರಿ, ನೀವು ಆಸ್ತಿವಂತರಾಗಿದ್ದೀರ, ಸ್ಥಿತಿವಂತರಾಗಿದ್ದೀರ, ನಿಮಗೆ ಪೆನ್ಷನ್ ಬರುತ್ತೆ. ಅಲ್ಲೇ ಸತ್ತು ಸುಣ್ಣ ಆಗ್ತವೆ ಕಣ್ರಿ, ಉಸಿರು ಕಟ್ಟು ಸಾಯ್ತವೆ. ಅನನ್ಯ ಪ್ರತಿಭೆಗಳು ಕಣ್ರಿ, ಅನನ್ಯ ಪ್ರತಿಭೆಗಳು ಅಸಂಖ್ಯಾತ ಇವೆ, ಅಸಂಖ್ಯಾತ ಇವೆ. ನಿಜಕ್ಕೂ ಮನುಷ್ಯರಾಗಿರಿ. ನಾವಿವತ್ತೆಲ್ಲ ಬರೆಯೋದೇ ವೇಸ್ಟು ಕಣ್ರಿ. ಸುಮ್ಮನೆ ಪುಸ್ತಕ ಖರ್ಚಾಗ್ತದೆ, ಎಷ್ಟೋ ಮರಗಳೆಲ್ಲ ಬಿದ್ದು ಸೊಣ್ಣಾಗ್ತವೆ ನಾವು ಬರೆಯೋ ಕವಿತೆಗಳಿಗೆ. ಅದು ಯಾರೋ ಹೇಳ್ತಿದ್ರು ಒಂದೊಂದು ಕಡೆಗೆ, ನನ್ನದೇ ಇದಕ್ಕಿದೆ, ಒಂದು ಕವಿತೆ ಬರಿತೀನಿ ಅಂತಂದರೆ ಅಲ್ಲೆಲ್ಲೋ ಒಂದು ಮರ ಬಿದ್ದೋಯ್ತದೆ. ಅದು ನಮ್ಮ ಬಾಳಾಗಿದೆ. ಆ ನಿಜವನ್ನು ಅರ್ಥ ಮಾಡ್ಕೊಳ್ಳೋಣ, ಸ್ವಂತಿಕೆಯಿಂದ ಬಾಳೋಣ. ಪ್ರೀತಿ, ಪ್ರೇಮ, ಸಮತೆ, ಕಾರಣ ಇವಕ್ಕಾಗಿ ಸದಾ ಹಂಬಲಿಸೋಣ, ತುಡಿಯೋಣ, ಮಿಡಿಯೋಣ ಅಂತ ಹೇಳ್ತಾ ಇಲ್ಲಿ ಅಷ್ಟು ಮಾತಾಡಿರೋದು ಸತ್ಯವಾಗಿ ಹೇಳ್ತಾ ಇದ್ದೀನಿ. ನಿಜ ಸತ್ಯದ ಯೋಗ ಮುದ್ರೆ ಇದು. ಯಾವುದೇ ಚರ್ಚೆ ಸಂವಾದಕ್ಕೆ ನಾನು ಸಿದ್ಧನಾಗಿದ್ದೇನೆ, ನನ್ನೊಳಗಡೆಕ್ಕಿದೆ. ಇವರೆಲ್ಲರ ಒಡನಾಟದಲ್ಲಿ ಇಟ್ಕೊಂಡು ಈ ಮಾತನ್ನು ಹೇಳಿದ್ದೇನೆ. ಇಲ್ಲಿ ನಾನೇನು ದೊಡ್ಡವನು ಅದೆಲ್ಲ ಏನಲ್ಲ, ಸಣ್ಣವರಲ್ಲಿ ಸಣ್ಣವನು, ಸಾಮಾನ್ಯರಲ್ಲಿ ಅತಿ ಸಾಮಾನ್ಯನು. ನಾನೊಬ್ಬ ರೈತಾಪಿ ಕುಟುಂಬದಿಂದ ಬಂದವನು, ರೈತರದ ಮುಂದೊಂದು ದಿನ ಹೇಳ್ಕೊಳ್ತೀನಿ. ಈ ನಿಟ್ಟಲ್ಲಿ ಹೇಳ್ತಾ ನಿಜದ ಸೌಂದರ್ಯ ನಾವು ಕಾಣೋಣ, ಹೊಸ ಸತ್ಯವನ್ನು ಕಾಣೋಣ, ನಾವು ನಮ್ಮ ತನವನ್ನು ಉಳಿಸ್ಕೋಣ, ಕನಿಷ್ಠ ಕನಿಷ್ಠ ನಿಷ್ಠುರತನ ಉಳಿಸ್ಕೊಳ್ಳೋ ಅಂತ ಹೇಳ್ತಾ. ಯಾಕೆಂದರೆ ಇವತ್ತು ಭಾಳ ಜನ ನೋಡ್ತೇನೆ, ನನ್ನ ಸಾಕ್ಷಿ ಪ್ರಜ್ಞೆಗಳು ಯಾವತ್ತಂತೀನಿ ಅವ್ರಿಗೆ ಇವತ್ತು ತಲೆ ಪ್ರಕಾಶಿಸ್ತಾ ಇದೆ, ಹೃದಯ ಕಳೆದೋಗಿದೆ.
ಮೇಧಾವಿತನ ಕಾಣ್ತದೆ, ಚಾಣಾಕ್ಷತನ ಕಾಣ್ತಾಯಿದೆ, ಬುದ್ಧಿವಂತಿಕೆ ಕಾಣ್ತಾ ಇದೆ. ಅಂದ್ರಿಕಿ ಮಂಚುವಾಳ್ ಕೃಷ್ಣರಾವ್ ಅಂತ ಕಾಂಗ್ರೆಸ್ ಪಾರ್ಟಿಲಿ ಪಕ್ಷ ಅಧ್ಯಕ್ಷರಾಗಿದ್ರಲ್ಲ, ಅವರೆಲ್ಲದಕ್ಕೂ ಸಹಿ ಅಂದ್ಕೊಳ್ಳೋರು. ಆಮೇಲೆ ಇವ್ರು ಗಳಿಸೋದೆಲ್ಲ ಗಳಿಸ್ಕೊಳ್ತಾರೆ ಅವರು. ಅಯ್ಯೋ ಬಿಡಿ, ಮನೆ ಎತ್ಕೊಂಡು ಒಂದು ಸೈಟ್ ತಗೋತಾರೆ, ಅಲಾಟ್ ಮಾಡಿಸ್ಕೊಂಬರ್ತಾರೆ, ನಾವು ನಂಬೋಗ್ತೀವಿ, ತಾವು ತಪ್ಪಿಗೆ ಹೋಗ್ತೀವಿ, ಎಡವಟ್ಟಾಯ್ತೀವಿ. ಅಯ್ಯೋ ತಲೆ ಮೇಲೆ ತಗೊಕೊಂಡು ಬಿಡಿ ಇದೆಲ್ಲ ಹೇಳಿ. ಆದರೆ ನಾನು ಸಾಕ್ಷಿ ಪ್ರಜ್ಞೆಗಳು ಕಣ್ರಿ, ಕಾಡ್ತಾರೆ ಕಣ್ರಿ, ಕಾಡ್ತಾರೆ. ಇನ್ನಾರು ನಮ್ಮ ತಲೆ ಪ್ರಕಾಶನ ಕೈ ಬಿಟ್ಬೋಣ, ನಮ್ಮ ಹೃದಯ ಪ್ರಕಾಶಿಸಲಿ. ಆ ಕೊನೆ ಪೈರಿಗೆ ನೀರು ಉಣ್ಸೋಣ. ಆ ಕೊನೆ ಪೈರಿಗೆ ನಮ್ಮದೊಂದು ಸ್ಕೇಲ್ ಇದೆ, ಯಾರ್ಯಾರು ಕುವೆಂಪುದೆಷ್ಟು, ಬೇಂದ್ರೆಯವ್ರದ್ದೆಷ್ಟು, ಅಡಿಗವ್ರದ್ದೆಷ್ಟು, ಕಾರಂತರದ್ದೆಷ್ಟು, ಒಂದೊಂಚೂರು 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 ಅಲ್ಲಿ ಒಂದು ಇಂಚು ಇದು ಈ ಥರದ್ದು ಬರ್ತಾರೆ. ಇದರಲ್ಲೂ ಇವರೆಲ್ಲ ನಾನು ಹೇಳಿದ್ರು ಇವರೆಲ್ಲ ಇದ್ದಾರೆ, ಆ ಸ್ಕೇಲಲ್ಲಿ ಇದ್ದಾರೆ, ಆ ಸ್ಕೇಲಲ್ಲಿ ಇದ್ದಾರೆ. ಆದರೆ ಅವರಲ್ಲಿ ತಲೆ ಪ್ರಕಾಶಿಸೋದು ಎಷ್ಟು, ಎದೆ ಎಷ್ಟು ಪ್ರಕಾಶಿಸುತ್ತೆ ಅಂತ ನಾನು ನೋಡ್ಕೊತಾ ಇದ್ದೀನಿ. ಇವಿದ್ವಲ್ಲ ಇವು, ಈ ಮೂರು ದಿವ್ಯ ಜ್ಯೋತಿಗಳು, ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತರು. ಸತ್ಯದ ದಿವ್ಯ ಬೆಳಕು ಕಣ್ರಿ, ದಿವ್ಯ ಬೆಳಕು. ಆ ನಿಟ್ಟಲ್ಲಿ ಅವರಲ್ಲಿ ಒಂದು ಅವರ ಒಂದಷ್ಟಾರ ಆಗೋಣ ಆಗೋಣ ಅಂತ ಕೇಳ್ಕೊಳ್ತಾ ಆತ್ಮೀಯರೇ, ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.